ಯಾಕವ ಇದ್ ಕೆಲ್ಸಕ್ಕೆ ಹೋಗ್ನಿಲ್ವಾ?
ಇಲ್ಲ ಕಣ್ಮಗ, ಕರಿತಾನೆ ಇಲ್ಲ ಯಾರುವೇ, ಅವ್ರವ್ರೆ ಹೋಯ್ತಾ ಕೂತವ್ರೆ. ಕರಿನಿಲ್ಲ ಅಂತ ಜಗಳಕ್ಕೆ ನಿಂತ್ಕೊಳಕ್ಕದ? ಕರ್ದಾಗ ಹೋಗೋದು ಅಂತ ಸುಮ್ಮನೆ ಆಗಿವ್ನಿ. ಅದಕ್ಕೆ ಅಲ್ಲಿ ಸೆಟ್ರು ಮನೇಲಿ ಮನೆ ಕೆಲಸ ಕೇಳ್ಕೊ ಬಂದೀವಿ.
ಅವೋ, ಮನೆ ಕೆಲ್ಸಕ್ಕೆ ಹೋದ್ಯಾ?
ಅಯ್ಯೋ, ಯಾವ ಕೆಲಸ ಆದರೆ ಏನು, ಮಾಮೂಲಿ ಜಾಸ್ತಿ ಏನು ಕೆಲಸ ಇಲ್ಲ. ಬಟ್ಟೆ ಗಿಟ್ಟೆ ಒಗೆಯೋದು, ಬರೀ ಪಾತ್ರೆ ಬೆಳಗೋದು, ಬಂದ್ಬಿಡೋದು ಅಷ್ಟೇ. ಬಂದ್ಬಿಡ್ಬೇಕಾದ್ರೆ ಬೇರೆ ಕೆಲ್ಸಕ್ಕೆ ಹೋಗ್ಬೋದು. ಕೆಲಸ ಇದ್ದಾಗ ಕರೀತಾರೆ, ಹೋಗೋದು. 1,000 ರೂಪಾಯಿ ಕೊಟ್ಟಾರಂತೆ ತಿಂಗಳಿಗೆ.
ಅವೋ, ತಿಂಗ್ಳಿಗೆ 1000 ರೂಪಾಯಿಗೆ ಹೋದಾರೆ ಯಾರೇ?
ಇನ್ನೇನು ಮಾಡಿ, ಏನು ಯಾವಾಗಲೂ ಇರಕ್ಕಿಲ್ಲ. ಅಲ್ಲಿಗೆ ಹೋಗಿದ್ದು ಹೋಗ್ಬಿಟ್ಟು ಕೆಲ್ಸಕ್ಕೂ ಹೋಗ್ಬೋದು. 1,000 ರೂಪಾಯಿ ಇದ್ರೆ ಎಷ್ಟು ಆಸೆ.
ಕಾಣೆ. ಇವನ್ ರಾಜ ಬಂದೇ ಇಲ್ವಲ್ಲವ?
ಕಾಣಪ್ಪ, ಫೋನು ಮಾಡಿಲ್ಲ, ಏನು ಮಾಡಿಲ್ಲ. ಅಲ್ಲೇ ಒಂದು ವಾರ ಆಯಿತು. ಕೆಲಸ ಮಾಡ್ತಾನೆ ಕೆಲಸ ಮಾಡ್ತಾನೆ ಅಂತಿದ್ದಪ್ಪ. ಹಂಗೊಂದು 5,000 ರೂಪಾಯಿ ದುಡ್ಡಿದ್ರೆ ಕೊಡಪ್ಪ ಇಲ್ಲಿ ಅಂದೆ. ಓ, ಇಲ್ಲ ಕಣವ ಇಲ್ಲ ಕಣವ ಅಂತಾನೆ. ಕೆಲ್ಸಕ್ಕೆ ಹೋಯ್ತಾನೆ, ಅದೇನು ಮಾಡ್ತಿದ್ದಾನೋ ದುಡ್ಡೆಲ್ಲನೂ ಕಾಣೆ.
ಅಯ್ಯ ಸರಿ ಬಿಡಿ, ಹಿಂಗಾದ್ರೆ ಹೆಂಗೆ? ನಾನು ಯಾವ್ದಾರು ಕೆಲ್ಸಕ್ಕೆ ಹೋಗೋದಂದ್ರೆ ನಿನಗೆ ಕೆಲ್ಸಕ್ಕೆ ಕರೀತಾರ, ಇನ್ನು ನನ್ನ ಯಾರು ಕರೆದರು? ಅದು ಅಲ್ಲದೆ ಇವಳು ಬೇರೆ ಯಾವಾಗಲೂ ಇಲ್ಲೇ ಇರ್ತಾಳೆ. ಸಿಸೋರ್ಗೆ ಹೋಗಂದ್ರು ಒಯ್ಕಿಲ್ಲ ಕಣವ. ಈ ಮೂರತ್ತು ಉಣ್ಕೊಂಡ್ಕ ಇರ್ತಾಳೆ. 4 ಗಂಟೆ ಗಂಟೆ ಸಿಸೋರಲ್ಲಿ ಇದ್ ಬಂದ್ರೆ ಆಯ್ಕಿಲ್ವ ಇವಳು? ಏನು ಒಯ್ಕಿಲ್ಲ ಒಯ್ಕಿಲ್ಲ ಅಂತ ಗಿರ್ಸ್ತಾಳೆ. ಇವಳ್ಕಿಂತ ಸಣ್ಣ ಸಣ್ಣ ಐಕ್ಳು ಹೋಯ್ತವೆ, ಇವಳು ಹೋಗಕ್ ಬಂದದೆ ಗಂಟು ಗಂಟಕ್ಕೂ ಅನ್ನ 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 ಅನ್ಕೊಂಡು. ಹ್ಞೂ, ನಾನು ಒಯ್ಕಿಲ್ಲ.
ಯಾಕವ, ಹೋಗ್ಬೇಕು ತಾನೆ ಸಿಸರ್ಗೆ? ಚೆನ್ನಾಗಿ ಓದ್ಕೋಬೇಕು, ಸ್ಕೂಲಿಗೆ ಸೇರ್ಕೋಬೇಡವಾ ನೀನು? ಹೋಗ್ಬೇಕನವ?
ಹ್ಞೂ, ಒಯ್ಕಿಲ್ಲ ನಾನು.
ಹಂಗ ಅನ್ಬೇಡ್ದು, ಹೋಗ್ಬೇಕು. ಸರಿ ಬಿಡು, ಅಕ್ಕಪಕ್ಕದ ಐಕ್ಲೆಲ್ಲ ಒಯ್ಕಿಲ್ವರ್ ಜೊತೆ ಹೋಗು.
ಸುಮ್ಮನೆ ನಾಳೆಯಿಂದ ಎಳ್ಕೋಗ್ಬಿಟ್ಬಿಟ್ಟು ಬರ್ತೀನಿ. ಎಷ್ಟಾರು ಹತ್ಕ ಕೂತ್ಕೊಳ್ಳಂತೆ. ನಾಳೆ ಕೊಯ್ತಾಳೆ ನಾಡ್ದೋಯ್ತಾಳೆ ಅಂದ್ರೆ ಇವಳಿದೆ ಚಾಲ್ ತೆಗ್ದವಳೆ. ಹ್ಞೂ ಅಜ್ಜಿ, ನಾನು ಒಯ್ಕಿಲ್ಲ.
ಆಯ್ತಾಯ್ತು, ಸುಮ್ಮನಿರು, ಆಯ್ತು, ಅಳ್ಬೇಡ. ನೀನು ಓದ್ದರ್ ಸಿಕ್ಕಿಲ್ಲ, ಸುಮ್ಮನಿರು, ಆಯ್ತು. ನಿಮ್ಮ ಅಪ್ಪ ಬಂದೇ ಇಲ್ವಲ್ನೇ? ನಾಲ್ಕೈದು ದಿನ ಆಯ್ತು.
ಅಂದೇನು ಹಸ್ತ ಹಾಕವ.
ಮಗದ್ ಯಾರು ನೋಡು, ನಮ್ಮ ರಾಜನಂಕಂತಾನೆ ಬತ್ತಿದಾನೆ.
ಅವನೇ ಕಣವ, ಯಾವ್ದೋ ಹುಡುಗಿ ಬೇರೆ ಕರ್ಕೊ ಬತ್ತಾನ ಜೊತೆಲಿ.
ಯಪ್ಪ, ಇದೇನು?
ಬೇಬಿ, ಇದ್ಯಾಕೆ ಇಲ್ಲಿ ಕರ್ಕೊ ಬರ್ತಿದ್ಯಾ? ನಿಮ್ಮ ಮನೆಗೆ ಹೋಗೋಣ ಅಂದ್ರೆ ಇಲ್ಲಿ ಎಲ್ಲೆಲ್ಲೋ ಕೊಂಪೆಗೆ ಬರ್ತಿದ್ಯಲ್ಲ, ಇದ್ಯಾ ಅವ್ರು ಇಲ್ಲೇ ಕರ್ಕೊಂಬಂದೆ? ನಿಮ್ಮ ಮನೆಗೆ ಹೋಗೋಣ ಅಂದ್ರೆ ಮತ್ತೆ ಎಲ್ಲೆಲ್ಲಿ ಸುತ್ತಿಸ್ತಿದ್ಯಾ ನೀನು?
ಬಾ ಬೇಬಿ, ನಿನಗೆ ಎಲ್ಲ ಅರ್ಥ ಆಗುತ್ತೆ.
ಏನ್ ಅರ್ಥ ಆಗುತ್ತೆ ಹೇಳು, ಇಲ್ಲಿ ಯಾಕೆ ಬರ್ತಿದ್ಯಾ? ಇನ್ನೂ ಭಯ ಹೋಗಿಲ್ವಾ ನಿಮ್ಮ ಅಪ್ಪನ ಮೇಲೆ? ಅಲ್ಲಿ ಹೋಗೋಣ ಅಂದ್ರೆ ಇಲ್ಲಿ ಯಾವ್ದೋ ಊರು ಕರ್ಕೊಂಡ್ ಬಂದಿದ್ಯಲ್ಲ, ಇಷ್ಟು ಕೆಡ್ತಾಗಿರೋ ಹಳ್ಳಿಗೆ.
ಬಾ, ಸುಮ್ಮನೆ ಎಲ್ಲ ಗೊತ್ತಾಗುತ್ತೆ.
ಸರಿ ಸರಿ, ಬೇಗ ಹೊರಟ್ಬಿಡೋಣ.
ಯಾರ್ಲೇ ಇವಳು?
ಇಲ್ಲಿಗೆ ಯಾಕ್ಲ ಕರ್ಕೊಂಡ್ ಬಂದಿದ್ಯ? ಯಾರು ಇವಳು?
ಬಗುಳ್ಳ, ಯಾರ್ಲೇ ಇವಳು?
ಬೇಬಿ, ಏನಿದು, ಯಾರಿವ್ರೆಲ್ಲ?
ಬೇಬಿ, ಇದೇ ನಮ್ಮ ಮನೆ. ನನ್ನ ಶ್ರೀಮಂತ ಅಲ್ಲ, ತುಂಬ ಬಡವ ಬೇಬಿ. ಇದೇ ನಮ್ಮ ಮನೆ.
ಏನು ತಮಾಷೆ ಮಾಡ್ತಿದ್ಯಾ? ಇವತ್ತು ಏಪ್ರಿಲ್ 1 ಅಲ್ವಲ್ಲ, ಏನ್ ಫೂಲ್ ಮಾಡ್ತಿದ್ಯಾ? ಜೋಕಾ? ಹೋಗ್ಲಿ ಬಿಡು, ಒಳ್ಳೆ ಜೋಕೆ, ನಗು ಬಂತು.
ಲವ್ ಬೇವರ್ಸಿ, ನಿನ್ನೆ ಕೇಳ್ತಾರದು ಯಾರು ಇವಳು ಅಂತ. ಬೇಬಿ ಗಿಬಿ ಅಂತೆಲ್ಲ ಅಂತದಿ, ಯಾರ್ಲ ಇವಳು? ಅವ್ವ, ತಪ್ಪಾಯ್ತು ಕಣವಾಗ, ಕ್ಷಮಿಸ್ಬಿಡವ. ನಿಮ್ಗೆ ಹೇಳ್ದಾನೆ ಇವಳನ್ನ ಮದುವೆ ಮಾಡ್ಕೊ ಬಂದ್ಬಿಟ್ಟಿದ್ದೀನಿ. ಅಯ್ಯೋ ಕಿತ್ತೋದ್ ನನ್ನ ಮಗನೇ, ನಿನ್ಗೆಲ್ಲ ಬಂದಿತ್ತು ಬರಬಾರ್ದು.
ಬೇಬಿ, ಏನಿದು ನಂಗೊಂದು ಅರ್ಥ ಆಗ್ತಿಲ್ಲ. ಯಾರಿವ್ರು ಅವ್ವ ಗಿವ್ವ ಅಂತೆಲ್ಲ ಅಂತಿದ್ಯಾ?
ಹೌದು ಬೇಬಿ, ಇವ್ರು ನಮ್ಮವ್ವ, ಅವ್ರು ನಮ್ಮ ಅಕ್ಕ. ಇದೇ ನಮ್ಮ ಮನೆ. ನಾನು ಯಾವ ಶ್ರೀಮಂತನೂ ಅಲ್ಲ, ಏನೂ ಅಲ್ಲ. ಇಷ್ಟು ದಿನ ಸುಳ್ಳು ಹೇಳಿ ನಾಟಕ ಆಡಿದೆ. ನಂಗೆ ಯಾವ ಕೆಲಸನೂ ಇಲ್ಲ, ಏನೂ ಇಲ್ಲ. ಇವರೇ ನಮ್ಮಮ್ಮ. ನಮ್ಮ ಅಪ್ಪನೂ ಇದ್ದಾರೆ, ಎಲ್ಲೋ ಹೋಗಿರ್ಬೇಕು. ಇದೇ ನಮ್ಮ ಮನೆ. ನೀನು ಅನ್ಕೊಂಡಿರಂಗೆ ಅರಮನೆ, ಕೋಟ್ಯಾಧೀಶ್ವರ ಅದ್ಯಾವುದು ನಿಜ ಅಲ್ಲ. ಇದೇ ನಮ್ಮ ಮನೆ. ದಯವಿಟ್ಟು ಕ್ಷಮಿಸ್ಬಿಡು. ನೀನು ಪಡ್ಕೊಳ್ಳೋಕ್ಕೋಸ್ಕರ ಏನೇನೆಲ್ಲ ಸುಳ್ಳು ಹೇಳ್ಬಿಟ್ಟೆ. ಅದ್ಯಾವುದು ನಿಜ ಅಲ್ಲ, ಇದೇ ಸತ್ಯ.
ಓ ಸಾಕು ಸಾಕು ಕಣೋ.
ಇಲ್ಲ ಬೇಬಿ, ನಮ್ಮ ಪ್ರೀತಿ ಮೇಲೆ ಆಣೆ. ಇದೇ ನಮ್ಮ ಮನೆ. ನಾನು ತುಂಬ ಬಡವ. ಇನ್ಮೇಲೆ ನಾವು ಇರಬೇಕಾಗಿರೋದೇ ಇಲ್ಲಿ. ನನ್ನನ್ನು ಬಿಟ್ಟು ಹೋಗಲ್ಲ ಅಲ್ವಾ? ಹಣ ಆಸ್ತಿಗಿಂತ ಪ್ರೀತಿನೇ ಮುಖ್ಯ ಅಲ್ವಾ? ನೋಡು, ಇನ್ಮೇಲೆ ನಾವಿಬ್ಬರು ಇಲ್ಲೇ ಇರಬೇಕು. ನಾನು ಹೇಳ್ತಿರೋದೆಲ್ಲ ಸತ್ಯ.
ಇದು ನಿಮ್ಮನೇನಾ? ನಿನ್ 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 ಕೋಟ್ಯಾಧೀಶ್ವರ ಅಲ್ವಾ? ಇದಾ ನಿಮ್ಮನೆ?
ಅಯ್ಯೋ ಬೇಬಿ, ಬೇಬಿ, ಏನಾಯ್ತು ಬೇಬಿ? ಎದ್ದೇಳು ಎದ್ದೇಳು.
ಲವ್, ಇದೇನ್ಲ ಇದು?
ಯಾರ್ಲ ಅವಳು? ಯಾಕ್ಲ ಹೇಳ್ದೆ ಕೇಳ್ದೆ ಮದುವೆ ಮಾಡ್ಕೊ ಬಂದ್ಬಿಟ್ಟೆ? ಅವೋ, ಮೊದ್ಲೊಂಚೂರು ನೀರು ತಗೋಬಾ. ಯಾಕೋ ಸಾ ಅವೋ, ಇವಳು ಎದ್ದೇಳ್ತಾಳ. ಮೊದ್ಲೊಂಚೂರು ನೀರು ತಗೋಬಾ, ಆಮೇಲೆಲ್ಲ ಹೇಳ್ತೀನಿ. ನೀರು ತಗೋಬಾ ಮೊದಲು. ಎಚ್ಚರಾಯ್ತಲ್ಲ ಇವಳು.
ಮಗ ಹೋಗು, ಹೊಸಿ ನೀರು ತರೋಗು.
ಬೇಬಿ ಬೇಬಿ, ಎದ್ದೇಳು ಬೇಬಿ. ಏನಾಯ್ತು ನಿನಗೆ ಬೇಬಿ?
ಎದಳವಾ ಎದಳು, ಇದ್ಯಾಕೆ ಹಿಂಗ್ ಬಿದ್ದೈತಿದು? ಎದಳ್ ಮಗ.
ಬೇಬಿ ಬೇಬಿ,
ಏನೋ ಏನೋ ಬೊಗಳ್ದೆ ನೀನು? ಇದು ನಿಮ್ಮನೇನಾ? ಬೇಡ ಬೇಬಿ ಬೇಡ, ನಾನು ಇಷ್ಟೊತ್ತು ಹೇಳಿದ್ದು ಸುಳ್ಳು ಅಂತ ಹೇಳು. ಹೇಳು ಸುಳ್ಳು ಅಂತ. ಇಲ್ಲ ಇಲ್ಲ, ನಾನು ಇದನ್ನೆಲ್ಲ ನಂಬಲ್ಲ.
ಇಲ್ಲ ಬೇಬಿ, ನಾನು ಹೇಳಿದ್ದೆಲ್ಲ ಸತ್ಯ.
ಇಲ್ಲ ಇಲ್ಲ, ನಾನು ನಂಬಲ್ಲ. ಏನವ ನಂಬಲ್ಲ ನಂಬಲ್ಲ ಅಂತಿದಿ? ಇವ್ನು ನನ್ನ ಮಗ, ನಾನೇ ರವ್ವ. ನೋಡು, ಇದೇ ನಮ್ಮ ಮನೆ. ಯಾಕೆ ಸುಳ್ಳು ಹೇಳ್ಬಿಟ್ಟು ಮದ್ವೆ ಅದ್ನಾ? ಮೋಸ ಮೋಸ ಮೋಸ. ಅಯ್ಯೋ ಪಾಪಿ, ನನ್ನ ಜೀವನನೇ ಹಾಳು ಮಾಡ್ಬಿಟ್ಟಲ್ಲೋ. ಯಾಕೆ ನನ್ನ ಮುಂದೆನೆ ನನ್ನ ಮಗನ ಹೊಡಿತಾ ಇದ್ಯಾ? ಹೊಡಿಲಿ ಸುಮ್ಮನೆ ಹೊಡಿಲಿ ಅವನಿಗೆ. ಬೇವರ್ಸಿ, ದೀನೇನು ಸುಳ್ಳು ಹೇಳ್ಕ ಕರ್ಕೊ ಬಂದಿದ್ದಾನ ಎಣ್ಣ. ನೀನು ನೀನು ಕೋಟೆದೀಶ್ವರನ ನೀನು? ನಾನು ಹೆಂಗೆ ಅಂತ ನಿನಗೆ ಗೊತ್ತಿದ್ದು ನನಗೆ ಮೋಸ ಮಾಡಕ್ಕೆ ಹೆಂಗ್ ಮನ್ಸು ಬಂತು ನಿನಗೆ? ನಿನಗೆ ಗೊತ್ತು ತಾನೆ ನನಗೆ ಈ ಪ್ರೀತಿ ಗೀತಿಗಿಂತ ನನಗೆ ದುಡ್ಡೇ ಮುಖ್ಯ. ಇಷ್ಟು ದಿನದಲ್ಲಿ ನಿನ್ಗೆ ಅರ್ಥ ಆಗಿರ್ಲಿಲ್ವಾ ಅದು? ಅಯ್ಯೋ ಅಯ್ಯೋ ದೇವ್ರೇ, ಎಷ್ಟು ಮೋಸ ಹೋಗ್ಬಿಟ್ಟೆ ನಾನು.
ನನಗೆ ಕ್ಷಮಿಸ್ಬಿಡು.
ಮದ್ವೆ ಆಗಕ್ಕೆ ಮುಂಚೆನಾದ್ರೂ ಹೇಳ್ಬೇಕಲ್ವಾ? ಇಷ್ಟು ದಿನ ಕೋಟ್ಯಾಧೀಶ್ವರ ನಮ್ಮಪ್ಪ ಹಂಗೆ ಅಷ್ಟು ಬಂಗ್ಲೆ ಇದೆ, ಅಷ್ಟು ಬಿಸ್ನೆಸ್ ಮಾಡ್ತಿದೀವಿ ಅಂತ ಹೇಳಿದೆಲ್ಲ ಸುಳ್ಳ? ಅಷ್ಟೊಂದು ಕಾಸ್ಟ್ಲಿ ಕಾಸ್ಟ್ಲಿ ಗಿಫ್ಟ್ ಕೊಡ್ತಿದ್ಯಲ್ಲ, ಅದೆಲ್ಲ ಎಲ್ಲಿ ಬಂತು ಮತ್ತೆ ನಿನ್ಗೆ? ಹೇಳು ಬೊಗಳೋ ನಾಯಿ, ಎಲ್ಲಿ ಬಂತು ಅದೆಲ್ಲ ನಿನ್ಗೆ?
ಅದು ಸಾಲ ಸಾಲ ಮಾಡಿ ತಂದ್ಕೊಡ್ತಿದ್ದೆ, ನಿನಗೆ ಡೌಟ್ ಬರಬಾರ್ದಂತ.
ಥು, ಈ ಮನೇಲಿ ನಾನು ಇರ್ತೀನಿ ಅಂತ ನೀನ್ ಹೆಂಗೋ ಅನ್ಕೊಂಡೆ. ಸುಳ್ಳೇಳಿ ಸುಳ್ಳೇಳಿ ಮದ್ವೆ ಆದ್ಯಾ? ಥು, ನಿನ್ ಜನ್ಮಕ್ಕೆ ಬೆಂಕಿ ಹಾಕ. ನಿನ್ ಜೊತೆ ನಾನು ಇರ್ತಿದ್ನ, ಅದು ಈ ಕಿತ್ತೋದ್ ಮನೇಲಿ. ಯಾವಳ್ಳೆ ಅವಳು ಜಂಬದ್ ಕೋಳಿ, ಇದನ್ನೇ ಕಿತ್ತೋದ್ ಮನೆಗಿನಿ ಅಂತೆಲ್ಲ ಅಂತಾಳಲ್ಲ. ಸರಿಯಾದ ಕಟ್ಕ ಬಂದ್ಬಿಟ್ಟಿದ್ದಿ ಬಿಡು.
ನನಗೆ ಕ್ಷಮಿಸ್ಬಿಡು ಬೇಬಿ. ನೀನು ನಾನು ಕಳ್ಕೊಂಬಿಡ್ತೀನಿ ಅಂತ ಆ ಥರ ಮಾಡಿಬಿಟ್ಟೆ. ಯಾವತ್ತೋ ಒಂದಿನ ಸುಳ್ಳು ಹೇಳ್ದೆ, ಆದರೆ ಸತ್ಯ ಹೇಳೋಕ್ಕಾಗಲೇ ಇಲ್ಲ. ನೀನು ಅಷ್ಟೊಂದು ನಂಬಿಟ್ಟಿಯಲ್ಲ, ಅದನ್ನೇ ಕಂಟಿನ್ಯೂ ಮಾಡಿಬಿಟ್ಟೆ ಇಲ್ಲಿ ತನಕ. ನಿಜವಾಗ್ಲೂ ನನ್ನ ಹತ್ರ ಆಸ್ತಿ ಇರದೇ ಇರ್ಬೋದು, ಆದರೆ ತುಂಬ ತುಂಬ ಇಷ್ಟಪಡ್ತೀನಿ, ರಾಣಿ ಥರ ನೋಡ್ಕೋತೀನಿ.
ಓಹೋ, ಈ ಅರಮನೆಯಲ್ಲಿ ನನ್ನ ರಾಣಿ ತರ ನೋಡ್ಕೋತೀಯಾ? ಥು, ಹೆಂಗಾದ್ರೂ ಅನ್ಕೊಂಡೆ ನಾನು ಇಲ್ಲಿರ್ತೀನಿ ಅಂತ. ಇಲ್ಲ ಇಲ್ಲ, ನಿನ್ನ ಸುಮ್ಮನೆ ಬಿಡಲ್ಲ.
ಆಗಿದ್ದಾಗೋಯ್ತು, ನಮಗೆ ಮದುವೆ ಆಗಿದೆ ಅಲ್ವಾ? ಮದುವೆ ಆದಮೇಲೆ ಯಾರು ಏನು ಮಾಡೋಕ್ಕಾಗುತ್ತೆ? ಮನೆ ಬಿಟ್ಟು ಬೇರೆ ಬಂದಿದ್ದೆ, ಇವಾಗ ಮನೆಗೆ ಹೋಗೋಕ್ಕಾಗುತ್ತಾ ನೀನು?
ಓಹೋ, ಚೆನ್ನಾಗೇ ಪ್ಲಾನ್ ಮಾಡಿದ್ಯಾ? ಮನೆ ಬಿಟ್ಟು ಓಡ್ ಬಂದು ಮದುವೆ ಆಗ್ಬಿಟ್ರೆ ಇನ್ನು ಮತ್ತೆ ಅಲ್ಲಿ ಹೋಗಲ್ಲ, ನನ್ನ ಜೊತೆನೇ ಇರಬೇಕು ಅಂತನಾ? ಶಬ್ಬಾಸ್ ಕಣ, ಶಬ್ಬಾಸ್. ಯಪ್ಪ ಯಪ್ಪ, ಏನು ನಾಟಕ ಮಾಡಿದ್ಯಾ, ಎಷ್ಟು ತಲೆ ಓಡಿಸಿದ್ಯಾ? ಓಹೋ, ನಾನು ಏನು ಅನ್ಕೊಂಡಿದ್ಯಾ ನೀನು? ಕುತ್ತಿಗೆ ತಾಳಿ ಕಟ್ಟಿದ ತಕ್ಷಣ ನಿನ್ಗೆ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತೀನಿ ಅನ್ಕೊಬಿಟ್ಟಿದ್ಯಾ? ಇಲ್ಲ, ನೆವರ್. ನಿನ್ನ ಜೊತೆ ನಾನು ಈ ಗುಡ್ಸಲಿ ಯಪ್ಪ, ನೆನೆಸ್ಕೊಂಡ್ರೆ ನನ್ನ ಬಗ್ಗೆ ನನಗೆ ಅಸಹ್ಯ ಆಗುತ್ತೆ.
ನಿನಗೆ ಬರೀ ದುಡ್ಡೇ ಮುಖ್ಯನಾ? ಇಷ್ಟು ದಿನ ನೀನು ನನ್ನ ಲವ್ ಮಾಡಲೇ ಇಲ್ವಾ? ನನ್ನ ಬಿಟ್ಟೋಗ್ಬಿಡ್ತೀಯ ನೀನು?
ಏನು ಲವ್ವಾ? ಲವ್ ಅಂದರೆ ಏನಂತಾನೆ ನನಗೆ ಗೊತ್ತಿಲ್ಲ. ನನಗೆ ಬೇಕಾಗಿರೋದು ಒಳ್ಳೆ ಕಾರು, ಬಂಗ್ಲೆ, ಲಕ್ಸುರಿಯಸ್ ಲೈಫ್ ಬೇಕಾಗಿರೋದು ನನಗೆ. ಪ್ರೀತಿ ಗೀತಿ ಅದೆಲ್ಲ ನನಗೆ ಗೊತ್ತಿಲ್ಲ. ಇಷ್ಟೆಲ್ಲ ನನ್ನ ಬಗ್ಗೆ ನೀನು ತಿಳ್ಕೊಳ್ಳೇ ಇಲ್ವಾ? ಯಾವತ್ತು ಯಾವತ್ತು ಸತ್ಯ ಹೇಳ್ಬೇಕಂತ ಅನ್ನಿಸ್ಲೇ ಇಲ್ವಾ? ಇವಳು ನನ್ನ ಜೊತೆ ಇರ್ತಾಳೆ ಅಂತ ಹೆಂಗೋ ಅನ್ಕೊಂಡೆ ನೀನು. ಇಲ್ಲ ಇಲ್ಲ, ನಿನ್ನ ಸುಮ್ಮನೆ ಬಿಡಲ್ಲ ನಾನು.
ಏಯ್, ಯಾನ್ ಜಾಸ್ತಿ ಮಾತಾಡ್ತಿದಿ? ಓಹೋ ಹೋ, ಮುಸುಡಿ ನೋಡಿದ್ರೆ ಕೋಟ್ಯಾಧೀಶ್ವರನ ಹಂಗ ಕಂಡ ನೀನು? ಗೊತ್ತಾಗ್ಲಿಲ್ವೇನೋ? ಕೇಳಬೇಕಿತ್ತು ನಿಮ್ಮ ಅಪ್ಪ ಅಮ್ಮನ್ ತೋರಿಸ್ಲಾ ಲೋಪರ್ ಅಂತ. ಓಹೋ, ಅವನು ಹೇಳ್ಬಿಟ್ನಂತೆ ಕೋಟ್ಯಾಧೀಶ್ವರ ಅಂತ, ಇವಳು ನಂಬ್ಕೊಂಡು ಬಂದ್ಬಿಟ್ಲಂತೆ. ಯಾರಿಗಾರ ಹೇಳ್ಬಿಟ್ಟಿ.
ಹಾ ದಡ್ಡಿ, ನನ್ನಂಥ ದಡ್ಡಿ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಅದಕ್ಕೆ ಇವನ್ನ ನಂಬಿಟ್ಟೆ.
ನಂಬ್ತಿ ನಂಬ್ತಿ, ನಿಂದು ತಪ್ಪು. ಇವನ್ ಮಕ ನೋಡಿದ್ರೆ ಅನಿಸ್ತದ್ ಬಿಡು ಕೋಟ್ಯಾಧೀಶ್ವರ ಅಂತ. ತಲೆ ಸರಿ ಇಲ್ಲ ನಿನಗೆಲ್ಲೋ.
ಥೂ, ನನ್ನ ಲೈಫ್ ಈ ಥರ ಆಗುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ. ಎಷ್ಟೆಲ್ಲ ಕನಸು ಕಟ್ಟಿದ್ದೆ, ನನ್ನ ಆಸೆ ಎಲ್ಲ ನಿನ್ನ ಹತ್ರ ಎಷ್ಟು ಸಲ ಹೇಳ್ಕೊಂಡಿದ್ದೀನಿ. ಅವಾಗಾದ್ರೂ ನಿನ್ಗೇನು ಅನ್ನಿಸ್ನೇ ಇಲ್ವಾ? ಹಂಗಿರ್ಬೇಕು ಹಿಂಗಿರ್ಬೇಕು, ನಮ್ಮ ಮನೆಯವ್ರ ಮುಂದೆ ಚೆನ್ನಾಗಿರ್ಬೇಕು, ನನ್ನ ಅಕ್ಕ ಪೂಜನ್ ಮುಂದೆ ನಾನು ಚೆನ್ನಾಗಿರ್ಬೇಕು, ಎಷ್ಟು ಎಷ್ಟು ಸಲ ಹೇಳಿದ್ದೀನಿ ನಿನಗೆ. ನನ್ನ ಕನಸುಗಳನ್ನೆಲ್ಲ ಹೇಳಿದ್ದೀನಿ. ಅವಾಗಲೂ ನಿನ್ಗೆ ಅನಿಸ್ಲಿಲ್ವಾ? ಆ ಕನಸನ್ನ ಪೂರೈಸೋ ಯೋಗ್ಯತೆ ನಿನ್ಗಿಲ್ಲ ಅಂತ ನಿನ್ಗೆ ಅನಿಸ್ಲಿಲ್ವೇನೋ ರಾಸ್ಕಲ್?
ನೋಡವಾ, ಆಗಿದ್ದಾಗದೆ, ತಾಲಿ ಬೇರೆ ಕಟ್ಟವನೆ.
ಆಫ್ಟರ್ ಆಲ್ ಒಂದೇ ಒಂದು ತಿಂಗಳಾಗಿರೋದು ಇವ್ನು ನನ್ನ ಮದುವೆ ಆಗಿ. ಸದ್ಯ ಇಷ್ಟು ಬೇಗ ಆದ್ರೂ ಗೊತ್ತಾಯ್ತಲ್ಲ.
ಏನು ಒಂದು ತಿಂಗಳಾಯ್ತಾ ಮದುವೆ ಆಗಿ ಆಗ್ಲೇ? ಅಯ್ಯೋ ಕಿತ್ತೋದ್ ನನ್ನ ಮಗನೇ, ಹೇಳಲೇ ಇಲ್ವಲ್ಲ? ನಾವೆಲ್ಲ ಸತ್ತೋಗಿದ್ವಾ ನಿನಗೆ?
ಇಲ್ಲ ಇಲ್ಲ, ನಾನಂತೂ ಇಲ್ಲಿರಲ್ಲ. ಥೂ, ಈ ಮನೇಲಿ ನಾನಿರ್ಬೇಕಾ? ನನ್ನ ಎಡಗಾಲೂ ಇಡಲ್ಲ ಇಲ್ಲಿ. ನಿನ್ನ ನಂಬಿದ ತಪ್ಪಿಗೆ ನನ್ನ ದಡ್ತನಕ್ಕೆ ಸರಿಯಾಗಿದೆ. ಥೂ, ಇನ್ಯಾವತ್ತೂ ನಿನ್ನ ಮುಖ ತೋರಿಸ್ಬೇಡ ನನಗೆ.
ಬೇಬಿ, ಹಂಗೆಲ್ಲ ಅನ್ಬೇಡ, ಅರ್ಥ ಮಾಡ್ಕೋ. ಮುಂದೆ ನಾವು ದುಡ್ಡು ಮಾಡೋಣ, ಒಂದೊಳ್ಳೆ ಬಿಸ್ನೆಸ್ ಮಾಡಿ ನೀನು ಅನ್ಕೊಂಡಿದ್ರೆ ನೆರವೇರ್ಸೋಣ.
ಏನು, ನೀನು ನನ್ನ ಆಸೆನ ಪೂರೈಸ್ತೀಯ? ಅದು ನೀನು ನೀನು ಬಿಸ್ನೆಸ್ ಮಾಡಿ ದುಡ್ಡು ಮಾಡಿ ಕೋಟ್ಯಾಧೀಶ್ವರ ಆಗಿ ನನ್ನ ಸಾಕ್ತೀಯ ಅಂತ ಹಾಂ ನಾನು ಕನ್ಸ್ ಕಾಣ್ಬೇಕಾ? ನೀನು ಮಾಡೋಷ್ಟ್ರಲ್ಲಿ ಅಣ್ಣನ ಮುದ್ಕಿ ಹಾಕಿ ಸತ್ತೇ ಹೋಗಿರ್ತೀನಿ ನಾನು. ಥೂ, ನಿನ್ನ ಮುಖ ಇನ್ಯಾವತ್ತೂ ಲೈಫಲ್ಲಿ ನೋಡಲ್ಲ. ನೀನು ನಿಮ್ಮ ಫ್ಯಾಮಿಲಿನೂ ನಿಮಗೆಲ್ಲ ನಿಮ್ಮ ಮನೆಗೊಂದು ದೊಡ್ಡ ನಮಸ್ಕಾರ. ನನ್ನ ಜೀವನ ನಾನೇ ಕಟ್ಕೋತೀನಿ. ಥೂ.
ರಾಣಿ ನಿಂತ್ಕೋ ರಾಣಿ, ನನ್ನ ಮಾತು ಕೇಳು, ಅರ್ಥ ಮಾಡ್ಕೋ. ನಾನು ಬಲೆ ಇಲ್ಲಿ. ಅವ್ವ, ಏನ್ಲ ಏನ್ಲ ಇದೆಲ್ಲ? ಅಲ್ಲ, ಅಷ್ಟೆಲ್ಲ ಮಾತಾಡ್ಬಿಟ್ಟೋಯ್ತಾಳೆ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ಯಾಕ್ಲಾ ಯಾಕ್ಲಾ ಸುಳ್ಳು ಹೇಳಿದ್ಯಾ ವೇಣಿಗೆ?
ಕೋಟ್ಯಾಧೀಶ್ವರ ಅಂತ ಹೇಳಿದಾನಂತೆ, ಕೋಟ್ಯಾಧೀಶ್ವರ ಅಂತ. ನೋಡ್ಲಾ ಹೆಂಗ್ ಮಾತಾಡ್ಬಿಟ್ಟೈತಳು.
ಯಾಕ್ಲ ಬೇಕಿತ್ತು ನಿನ್ಗಿದೆಲ್ಲವಾ? ಓಹೋ, ಸುಳ್ಳು ಹೇಳಿ ಮದುವೆ ಆಗಂತದ್ದು ಏನಾಗಿತ್ತು? ನನಗೆ ಮದುವೆ ಮಾಡೋ ಅಂದ್ರೆ ನೋಡಿ ಮಾಡ್ತಿತ್ತಿಲ್ವ ನಾವು? ಅವ್ವ, ಅವಳ ನಾನು ಇಷ್ಟಪಟ್ಟಿದ್ದೆ, ಅವಳು ಬಿಟ್ಟಿರಕ್ಕೆ ಆಯ್ತಿತ್ತಿಲ್ಲ ಅದಕ್ಕೆ. ಥೂ, ಇಷ್ಟಪಟ್ರೆ ನಿಜ ಹೇಳ್ಬಿಟ್ಟು ಇಷ್ಟಪಡ್ಬೇಕಿತ್ತು. ಕೋಟ್ಯಾಧೀಶ್ವರ ಅಂತ ಕೋಟ್ಯಾಧೀಶ್ವರ ತಿರ್ಕೆ ನನ್ನ ಮಗನೇ. ಮೂರೊತ್ತು ಹೊಟ್ಟೆ ತುಂಬ ಅನ್ನ ಉಣ್ಣಕ್ಕೆ ಯೋಗ್ಯತೆ ಇಲ್ಲ ನಮಗೆ. ಪಾಪ ವೆಣಿಗೆ ಇಲ್ಲಿ ಸಾಲ ಸುಳ್ಳೆಲ್ಲ ಹೇಳಿ ಮದ್ವೆ ಬೇರೆ ಆಗಿದೆಯಲ್ಲ, ಆ ಹೆಣ್ಣಿನ ಜೀವನನೇ ಹಾಳು ಮಾಡ್ಬಿಟ್ಟೆ. ಥೂ, ಚಪ್ಲಿ ಹೊಡ್ಬೇಕು ಚಪ್ಪರ್ ನನ್ನ ಮಗನೇ ನಿನಗೆ. ಬೆಂಗಳೂರಿಗೆ ಹೋಯ್ತೀನಿ, ಕೆಲಸ ಮಾಡ್ತೀನಿ, ಹಂಗೆ ಹಿಂಗೆ ಅಂತ ಬೊಗಳ್ತಿದೆ. ಇದೇ ಮಾಡಿರೋ ಕೆಲಸ ನೀನು. ಅವಳಾಗತ್ಕೆ ಸುಮ್ಮನೆ ಹೋಗೋಳೆ, ನಾನು ಚಪ್ಲಿಲೇ ಹೊಡಿವೆ ನಿನಗೆ. ಒಂದ್ ಹೆಣ್ಣಿನ ಜೀವನ ಅಂದ್ರೆ ಏನ್ ಅನ್ಕೊಬಿಟ್ಟಿದ್ದಿಲ್ಲ, ನೀನು ಆಡಿದ್ದೆ ಆಟವಾ. ಅವೋ ನನಗೇನು ಮಾಡನೆ? ಏನಾರು ಮಾಡ್ಕೊ. ಇಷ್ಟೆಲ್ಲ ಮಾಡೋಕೆ ಕೇಳಿದ ಈ ಮಾತು ಅವಾಗಲೇ ಕೇಳಿವೆ, ಏನ್ ಮಾಡೋಣವ ಅಂತ ಈಗ ಕೇಳ್ತಾನೆ. ಈಗ ಅನ್ಯಾಯವಾಗಿ ಒಂದು ಹೆಣ್ಣಿನ ಜೀವನ ಹಾಳು ಮಾಡ್ಬಿಟ್ಟಲ್ಲ. ನಿನಗೆ ಗೊತ್ತಿದ್ದಿಲ್ಲ ನಿನ್ನ ಮನೆ ಪರಿಸ್ಥಿತಿ ಏನು, ಅವಳ ಪರಿಸ್ಥಿತಿ ಏನು, ಅವಳಿಗೆ ಏನು ಇಷ್ಟ ಕಷ್ಟ ಅಂತ ನಿನಗೆ ಗೊತ್ತಿರ್ಲಿಲ್ವಾ? ಬೊಗಳಕ್ಕೆ ಏನಾಗಿತ್ತು ಸತ್ಯವ ನಿನಗೆ? ಮದ್ವೆ ಬೇರೆ ಆಗೋನೆ, ಮದ್ವೆ ಬೇರೆ, ಅವಳ ಸಾಕ ಯೋಗ್ಯತೆ ಇದ್ದಲ್ಲ ನಿನಗೆ? ಥೂ, ಕಾಣೆ ಕಣಪ್ಪ, ನಿನ್ನಿಂದ ನಾವು ಏನೇನು ಅನುಭವಿಸ್ಬೇಕು. ಅವಳ ಶಾಪ ನಮಗೆ ತಡ್ತಾನೆ ಇದ್ದದ. ಹೋಗು, ನನ್ನ ಕಣ್ ಮುಂದ್ಗಡೆ ನಿಂತ್ಕೋಬೇಡ ನೀನು. ಮದ್ವೆ ಬೇರೆ ಆಗ್ಬಿಟ್ಟಿದ್ದಿ, ಹೋಗಿ ಸಮಾಧಾನ ಮಾಡ್ಕೊ ಕರ್ಕೊಬರಗಳ.
ಸುಮ್ನಿರವ, ಏನ್ ಮಾಡಕ್ಕೆ, ಅವಳು ಹೆಂಗೋ ಹೋಗ್ಲಂತೆ ಪಾಪ, ಇಷ್ಟ ಬಂದಂಗಿರ್ಲಿ.
ಬಿಡು ಬಿಡು, ಬೇಡ, ಹೆಂಗ ಅವಳ ಜೀವನ ಅವಳು ನೋಡ್ಕೊಳ್ಳಿ. ನಮ್ಮ ಜೊತೆ ಬಂದು ಅವಳೇ ಕಷ್ಟಪಡ್ಬೇಕು ಈ ನನ್ನ ಮಗನಿಂದ. ಬೇಡ ಬೇಡ, ಅವಳ ಸಾವಾಸಕ್ಕೆ ಹೋಗ್ಬೇಡ. ಇಷ್ಟು ದಿನ ಮಾಡಿರೋ ಪಾಪನೇ ಸಾಕು. ತಿರ್ಗಾ ಅವಳ ಹಿಂದೆ ಗಿಂದೆ ಹೋಗೋದೇನಾರು ಮಾಡಿದ್ರೆ ಅವಳಗಾಳೆ ಇಷ್ಟಪಟ್ಟು ಬಂದ್ರೆ ಬರ್ಲಿ, ನಾವು ಖುಷಿಯಿಂದ ಒಪ್ಕೋತೀವಿ, ಇನ್ನೇನು ಮಾಡೋದು ಅಂತ. ನೀನ್ ಮಾತ್ರ ಅವಳು ಬಲವಂತ ಗಿಲ್ವಂತ ಮಾಡ್ದ್ಯೋ ನಾನೇ ಕತ್ತರಿಸ್ಬಿಡ್ತೀನಿ ನಿನ್ನ. ಅವ್ವ ಅವ್ವ, ಇಂಥ ಮಗ ನನ್ನ ಹೊಟ್ಟೆಲಿ ಇಪ್ಪಟಿ ಸುಳ್ಳೇಳನು ದೇವ್ರೆ. ನಡಿಣೆ, ಹೆಂಗಾರು ಮಾಡ್ಕೊಳ್ಳಿ ಅವನು. ಅಕ್ಕ.
ಏನ್ಲಾ ಏನ್ಲಾ ಅಕ್ಕ? ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.